ಮಾಸ್ತಿ ಗ್ರಾಮದಲ್ಲಿ ಮುಸ್ಲಿಂ ಸಮುದಾಯಗಳ ಮಧ್ಯೆ ಘರ್ಷಣೆ. ಮುಸ್ಲಿಂ ಸ್ಮಶಾನದಲ್ಲಿ ಜಿಲ್ಲಾ ವಕ್ಫ್ ಬೋರ್ಡ್ ಅಧಿಕಾರಿಗಳ ಕುಮ್ಮಕ್ಕಿನಿಂದ ಸೈಯದ್ ರಸೂಲ್ ಮಾಸ್ತಿ ಮಸೀದಿ ಧ್ವಂಸ ಮಾಡುವುದಾಗಿ ದೌರ್ಜನ್ಯ ಎಸಗಿದ್ದಾರೆ. ಈ ಹಿಂದೆ ದೇಶದಲ್ಲಿ ಎಲ್ಲೆಂದರಲ್ಲಿ ಹಿಂದೂ ಮುಸ್ಲಿಂ ಗಲಾಟೆಗಳಾಗಿ ದೇಶದ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಉಂಟಾಗಿ ಶಾಂತಿ ಸುವ್ಯವಸ್ಥೆ ಹದಗೆಟ್ಟು ಒಂದಲ್ಲ ಒಂದು ರೀತಿಯ ಅನಾಹುತಗಳು ನಡೆದಿರುವ ಸಂಗತಿಗಳ ಉದಾಹರಣೆಗಳು ಸಾಕಷ್ಟಿವೆ. ಆದರೆ ಈಗ ಹಿಂದೂ ಮತ್ತು ಮುಸ್ಲಿಂ ಅಣ್ಣ ತಮ್ಮಂದಿರಂತೆ ಅನ್ಯೋನ್ಯವಾಗಿ ಜೀವನ ಸಾಗಿಸ್ತಾ ಇದ್ದೇವೆ. ಆದರೆ ಮಾಲೂರು ತಾಲೂಕಿನ ಮಾಸ್ತಿ ಕನ್ನಡದ ಆಸ್ತಿ ಅಂತಾನೆ ಇತಿಹಾಸದ ಪುಟಗಳಲ್ಲಿ ಹೆಸರಾಗಿರುವ ಮಾಸ್ತಿ ಗ್ರಾಮದಲ್ಲಿ ಮುಸ್ಲಿಂ ಸಮುದಾಯದಲ್ಲಿ ಸೈಯದ್ ರಸೂಲ್ ಎಂಬಾತ ಕುರಾನ್ ಧರ್ಮಕ್ಕೆ ವಿರುದ್ಧವಾಗಿ, ಭಾರತದ ಸಂವಿಧಾನದ ಹಕ್ಕುಗಳಿಗೆ ವಿರುದ್ಧವಾಗಿ ಮಹಿಳೆಯರನ್ನ ಹಾಗೂ ಅಮಾಯಕ ಜನರನ್ನ ನಂಬಿಸಿ ಮಾಟ ಮಂತ್ರ ವಾಮಾಚಾರ ಮಾಡುವುದು, ಹಾಗೆಯೇ ಬೇರೆ ಬೇರೆ ರೀತಿ ಬಳಸಿಕೊಳ್ಳುವುದು ಸಮಾಜದ್ರೋಹಿ ಕೆಲಸಗಳಲ್ಲಿ ಭಾಗಿಯಾಗಿದ್ದು, ಈ ಬಗ್ಗೆ ಅದೇ ಮುಸ್ಲಿಂ ಸಮುದಾಯದ 7 ಮಸೀದಿಗಳ ಜನ ಪ್ರಶ್ನೆ ಮಾಡಿ ಕೇಳಿದ್ದಕ್ಕೆ ಸೈಯದ್ ರಸೂಲ್ ಎಂಬ ವ್ಯಕ್ತಿಗೂ ಮತ್ತು ಇನ್ನೊಂದು ಗುಂಪಿನ ಮಧ್ಯೆ ಮಾತಿನ ಚಕಮಕಿ ನಡೆದು ಗಲಾಟೆಯಾಗಿ ಈ ಸಂಬಂಧ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ. ಸರ್ಕಾರಿ ವಕ್ಫ್ ಬೋರ್ಡ್ನ ಸ್ಮಶಾನ ಹಾಗೂ ಸಮಾಧಿ ಇರುವ ಜಾಗ ಎಲ್ಲ ಮುಸ್ಲಿಂ ಸಮುದಾಯಕ್ಕೆ ಸೇರಿದ್ದು, ಇಲ್ಲಿ ಮುಸ್ಲಿಂ ಧರ್ಮಕ್ಕೆ ವಿರುದ್ಧವಾಗಿ ಸಂವಿಧಾನ ವಿರೋಧಿ ಕೆಲಸ ಮಾಡೋದು ತಪ್ಪು ಅಂತ ಜಿಲ್ಲಾ ವಕ್ಫ್ ಬೋರ್ಡ್ ಅಧಿಕಾರಿಗಳ ಮುಂದೆ ತಿಳಿ ಹೇಳಿದಾಗ ಕುಪಿತಗೊಂಡ ಸೈಯದ್ ರಸೂಲ್ ಈ ಸ್ಮಶಾನ ಹಾಗೂ ಸಮಾಧಿ ಜಾಗ ಹಾಗೂ ವಕ್ಫ್ ಬೋರ್ಡ್ ಅಂಗಡಿ ಮಳಿಗೆಗಳು ನನ್ನದೇ, ಇದಕ್ಕೂ ನಿಮಗೂ ಸಂಬಂಧವೇ ಇಲ್ಲ, ಹೆಚ್ಚಾಗಿ ಮಾತನಾಡಿದ್ರೆ ಮಾಸ್ತಿಯಲ್ಲಿರುವ ಮಸೀದಿಯನ್ನ ಧ್ವಂಸ ಮಾಡುವುದಾಗಿ ಬೆದರಿಕೆ ಹುಟ್ಟಿದ್ದಾನೆ. ಕೋಲಾರ ವಕ್ಫ್ ಬೋರ್ಡ್ ಅಧಿಕಾರಿಗಳು ಸೈಯದ್ ರಸೂಲ್ ಕಡೆ ಶಾಮೀಲಾಗಿ ಮಾಸ್ತಿಯ ಇಡೀ ಮುಸ್ಲಿಂ ಸಮುದಾಯಗಳಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಇಂದು ಸಂಜೆ ಮಾಸ್ತಿ ಮಸೀದಿ ಆವರಣದ ಒಳಗೆ ಪತ್ರಿಕಾಗೋಷ್ಠಿ ನಡೆಸಿದ್ರು. ಶಾಂತಿ ಸಭೆ ನಡೆಸಿ ನ್ಯಾಯ ಒದಗಿಸುವಂತೆ ಕೋಲಾರ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಒತ್ತಾಯಿಸಿದ್ದಾರೆ. ಈ ಸಮಯದಲ್ಲಿ ಶೌಕತುಲ್ಲಾ ಬೇಗ್, ಅಕ್ರಮ್ ಸಫ್ದರ್ ಬೇಗ್, ಶೇಖ್ ಇಮ್ರಾನ್, ನಿಮತುಲ್ಲಾ ಬೇಗ್, ಸುಯೇಲ್ ಬೇಗ್, ಸೈಯದ್ ಶಫಿ, ಶೇಖ್ ಜುನೇದ್, ಚೇತನ್, ರಿಯಾಜುಲ್ಲಾ ಶರೀಫ್, ಸಲೀಂ ಚಿಚ್ಚ ಇನ್ನು ಅನೇಕ ನೂರಾರು ಮುಸ್ಲಿಂ ಮುಖಂಡರು, ಸಮುದಾಯದವರು ಹಾಜರಿದ್ದರು. ವರದಿ ನಾರಾಯಣಸ್ವಾಮಿ ಡಿಎನ್, ಮಾಲೂರು.
ಆತನಿಗೆ ಬಿಡುಗಡೆ ಆಗಿದೆ ಗೌರ್ಮೆಂಟ್ ಹಣನೇ, ವಕ್ಫ್ ಬೋರ್ಡ್ ಹಣನೇ. ಇನ್ನೂ 40 ಲಕ್ಷ ಬರೋದಿದೆ. ನಿನ್ನೆ ವಕ್ಫ್ ಬೋರ್ಡ್ ಅವ್ರು ಕರ್ಸಿರೋದು ಅವನು ಅಲ್ಲಿ ಅನುಮತಿ ತಗೋಬೇಕು ಅವ್ರಿಗೆ. ನಾನು ಇದೆಲ್ಲ ಮಾಡ್ತಾ ಇದ್ದೀನಿ, ಡೆವಲಪ್ಮೆಂಟ್ ಮಾಡ್ತಾ ಇದ್ದೀನಿ, ಇದು ಮಾಡ್ತಾ ಇದ್ದೀನಿ, ಅದು ಮಾಡ್ತಾ ಇದ್ದೀನಿ ತೋರಿಸ್ಬಿಟ್ಟು ಆ 40 ಲಕ್ಷ ಸ್ಯಾಂಕ್ಷನ್ ಮಾಡಿಸ್ಕೊಳ್ಳೋದಿಕ್ಕೆ ಅಲ್ಲಿ ಪುನಃ ಆಫೀಸರ್ಗಳನ್ನ ಕರ್ಕೊಂಡು ಬಂದು ಇಲ್ದಿದ್ದೆಲ್ಲ ಮಾಡಿಸಿ ಅಲ್ಲಿ ಈ ತೊಂದರೆ ಕೊಡ್ತಾ ಇರೋದು. ಅವನು ಆ ಉದ್ದೇಶ ಮಾಡ್ಕೊಂಡೆ ಅವನ ಅಂಗಡಿಗಳು ಮಾಡ್ಕೊಂಡು ಅಲ್ಲಿ ಹಿಂದೇನು ಅವನು ಮಾಯಮಂತ್ರ ಮಾಡಬೇಕಿಲ್ಲ. ಇದು ಮುಂದೆ ಮಾಡ್ಕೊಂಡ್ರೆ ಅಂಗಡಿ ಹಿಂದೆ ಅವನು ಓಡಾಡೋ ಜಾಗ ಆಗ್ತಿದೆ. ಇದು ಬಿಟ್ಬಿಟ್ರೆ ಮುಂದೆ ಹಿಂದೆ ಹೋಗೋಕ್ಕಾಗಲ್ಲ.
ಮಾಡಬಾರ್ದು ನೀನು. ಮಣ್ಣು ಹೆಣ ಸತ್ತಿರೋರ್ಗೆ ದುಡ್ಡು ಕೊಡಬೇಕಲ್ಲಿ ಮಶಾನಕ್ಕೆ, ಆ ಬಾಡಿಗೆ ಬರೋದ್ರಲ್ಲಿ ದುಡ್ಡಲ್ಲಿ ಬಡವ್ರಿಗೆ ಕೊಡಬೇಕು. ಅಲ್ಲಿ ಕಲ್ಲು ಮಣ್ಣು ಹಾಕಿ ಕ್ಲೀನ್ ಮಾಡಬೇಕು, ಅದೇ ಡೆವಲಪ್ಮೆಂಟ್ ಮಾಡ್ಬೇಕು ನೀನು. ಅದ್ರ ಮಾಡೋದು ಸರಿಯಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಹೋಗ್ತಾನೆ, ಗಲಾಟೆ ಮಾಡಿಸ್ತಾನೆ ನಮ್ಮ ಮೇಲೆ. ಅಲ್ಲಿ ಕೇಸ್ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ ಹೋಗ್ತಾನೆ. ಇದೇ ರೀತಿ ನಾಲ್ಕು ಕೇಸ್ಗಳಾಗಿದೆ ನಮ್ಮ ಮೇಲೆ. ಕೇಸ್ ಓಡಾಡ್ತಾ ಇದೀವಿ, ಓಡಾಡ್ತಾ ಇದೀವಿ ಕೇಸ್ ನಾವು. ಏನೂ ಆಗಿಲ್ಲ, ಕೋರ್ಟ್ ನಡೀತಾನೆ ಇದೆ. ಬೋರ್ಡ್ ಅವರು ಯಾರಿಲ್ಲ. ಬೋರ್ಡ್ ಅವ್ರಿಗೆ ಅಲ್ಲಿ ಏನೇನು ಮಾಡ್ಬೇಕು, ಯಾವ ಥರ ಮಾತುಗಳು ಹೇಳ್ಬೇಕು, ಏನು ಮಾಡ್ಬೇಕು.
ವಿಡಿಯೋಸ್ ನೋಡಿದ್ರು. ಆ ವಿಡಿಯೋಸಲ್ಲಿ ನಮ್ಮ ಮಸೀದಿ ಅಧ್ಯಕ್ಷಂಗೆ ಹೊಡೆದಿದ್ದಾರಲ್ಲ, ಹೋಗಿ ಕೇಳಿರೋದಕ್ಕೆ ಹೊಡೆದಿದ್ದಾರಲ್ಲ, ಆಮೇಲೆ ಸ್ಮಶಾನ ನಮ್ಮದು ಅಂತಾರಲ್ಲ, ಯಾಕೆ ಸ್ಮಶಾನ ನಮ್ಮದು ಅಂತಾನೆ? ಅದಕ್ಕೆ ನಾವೇನು ಸತ್ತರೆ ಇವ್ರು ಪರ್ಮಿಷನ್ ಕೇಳ್ಕೊಂಡೋಗಿ ಆಗ್ಬೇಕಾ? ಇದು ನಮ್ಮೆಲ್ಲರದ್ದು ಪ್ರಾಪರ್ಟಿ, ಹೋಗಿ ಕೇಳೋಣ ನಡೀರಿ ಅಂತ ಹೇಳಿಬಿಟ್ಟು ಇವ್ರು ಕೇಳೋಕೆ ಹೋಗಿದ್ದಾರೆ. ಮತ್ತೆ ಮಾತು ಮಾತು ಆಗಿ ಮತ್ತೆ ಘರ್ಷಣೆ ಆಗಿದೆ. ಆ ಘರ್ಷಣೆ ನಂತರ ನಿನ್ನೆಲ್ಲ ಕೇಸ್ ಆಗಿದೆ. ಇವತ್ತಿನ ದಿನ ಯಾವ್ದಾರು ಒಂದು ಊರಲ್ಲಿ ಒಂದು ಕೆಟ್ಟ ಹುಳುಗಳಿದ್ರೆ ಅದಕ್ಕೆ ದೇವರು ಒಳ್ಳೆ ಬುದ್ಧಿ ಕೊಡಲಿ. ವಕ್ಫ್ ಬೋರ್ಡ್ ಏನಿದೆ ಅವರು ವಿಫಲರಾಗಿದ್ದಾರೆ. ವಕ್ಫ್ ಆಸ್ತಿ ಏನಿದೆ ಅದನ್ನು ಯಾವ ರೀತಿ ಕಾಪಾಡ್ಕೊಂಡು ಹೋಗ್ಬೇಕು, ಅಕೌಂಟ್ಸ್ ಯಾವ ಥರ ಮಾಡಬೇಕು, ಏನು ಮೈಂಟೈನ್ ಮಾಡಬೇಕಂತ ಅವರು ಸರಿಯಾಗಿ ಗಮನಿಸಿಲ್ಲ. ಯಾವುದೋ ಒಂದು ಫ್ಯಾಮ್ಲಿಗೆ, ಒಂದು ವ್ಯಕ್ತಿಗೆ ಮಾತ್ರ ಸೀಮಿತ ಮಾಡಿಬಿಟ್ಟಿದ್ದಾರೆ. ಅದು ಎಲ್ಲ ಮುಸಲ್ಮಾನ್ ಬಾಂಧವರ ಆಸ್ತಿ ಅದು. ಅಷ್ಟಕ್ಕೂ ಏನೋ ಹೆಚ್ಚು ಕಡಿಮೆ ಆದರೆ ನಾವೆಲ್ಲ ಹಿಂದೂಗಳು ಸೇರಿಕೊಂಡು ಆ ಆಸ್ತಿಗೋಸ್ಕರ ನಾವು ಜವಾಬ್ದಾರಿ ಕಿತ್ಕೊಂಡು ಒಂದು ದಾರಿಯಲ್ಲಿ, ಒಳ್ಳೆ ದಾರಿಯಲ್ಲಿ ಹೇಳ್ಕೊಂಡು ಹೋಗ್ಬೇಕಾದ್ರೆ.
ಏನೋ ಇವನು ಒಳ್ಳೇದು ಮಾಡ್ತಾನೆ ಅಂದ್ಬಿಟ್ಟು ಇವರು ನಮ್ಮ ಜಮಾಯತ್ ಅವರೇ ಅವ್ರು ಇದು ಮಾಡಿದ್ರು. ಅವನು ಆದ ಏನೋ ಒಳ್ಳೇದು ಮಾಡ್ಕೊಂಡು ಹೋಗಲಿ ಅಂತ ನಾವು, ನೀನು ಸಾಯೋ ಗಂಟ ನೀನೇ ಇರೋ, ಯಾರು ನಿನ್ನ ಮೇಲೆ ಬರೋಲ್ಲ ಅಂತ ನಾವು ಹೇಳಿದ್ವಿ. ಅವನು ಬೇರೆ ಕೆಲಸ ಮಾಡ್ತಾ ಇದ್ದ ಅಷ್ಟೇ, ಬೇರೆ ಏನಿಲ್ಲ. ನಾವು ಅವನಿಗೆ ಹೇಳಿದ್ವಿ. ನಮ್ಮ ಅಣ್ಣನೇ ಇದ್ದಿದ್ದು ಮುಂದೆ ಪ್ರೆಸಿಡೆಂಟು, ನಮ್ಮ ಅಣ್ಣನೇ ಇದ್ದಿದ್ದು. ಈ ನಮ್ಮ ಅವ್ರು ಸ್ವಲ್ಪ ಇದು ಮಾಡ್ತಾಯಿದ್ರು. ಅದಕ್ಕೆ ಇಲ್ಲ, ಇನ್ನು ಚೇಂಜ್ ಆಗಲಿ ಅಂದ್ಬಿಟ್ಟು ಇವ್ರು ನಮ್ಮ ಜಮಾತ್ ಅವರೇ ಅವ್ರು ಸಪೋರ್ಟ್ ಮಾಡಿದ್ರು, ಏನೋ ಒಳ್ಳೇದು ಮಾಡ್ತಾನಂತ. ಮತ್ತೆ ಈ ಚಿಲ್ಲರೆ ಕೆಲಸ ಮಾಡೋದು ಶುರು ಮಾಡಿಬಿಟ್ರು ಅಷ್ಟೇ ಅವರು. ಆಯ್ತು, 50 ವರ್ಷದಿಂದ ಆ ಮಶಾಣಕ್ಕೆ ಕಂದಾಯ ಕಟ್ಟಿದ್ದು ನಾವೇ. ನಮ್ಮ ಅಣ್ಣ ಕಟ್ತಾ ಇದ್ದು, ನಮ್ಮ ಅಣ್ಣ ತೀರೋದ ಮೇಲೆ ಕಟ್ಟಿಲ್ಲ ಯಾರೂ. ಇವನು ಪ್ರೆಸಿಡೆಂಟ್ ಆದಮೇಲೆ ನಾವು ಕಟ್ಟಿಲ್ಲ. ಅದಕ್ಕೆ ಮುಂಚೆ ಆ 10.5 ಎಕರೆಗೆ ಜಮೀನ್ಗೂ ನಾವೇ ಕಂದಾಯ ಕಟ್ಟಿರೋದು ಅಷ್ಟೇ, ಬೇರೆ ಏನು.